ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ನಮ್ಮ ಹುಟ್ಟಿದ ದಿನಾಂಕದಲ್ಲಿ 1ರಿಂದ 9ರವರೆಗಿನ ಸಂಖ್ಯೆಗಳು ಮಿಸ್ ಆದಾಗ, ಅದರಲ್ಲಿ ಯಾವುದಾದ್ರೂ ಸಂಖ್ಯೆ ಮಿಸ್ ಆದಾಗ ನಾವು ಆ ಒಂದು ಸಂಖ್ಯೆಗೆ ಸಂಬಂಧಪಟ್ಟಂತಹ ಕೊರತೆಯ ಅನುಭವವನ್ನು ಮಾಡ್ತೇವೆ, ಇಲ್ಲ ಸಮಸ್ಯೆಯ ಅನುಭವವನ್ನು ಮಾಡ್ತೇವೆ, ಇಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಕಷ್ಟಗಳನ್ನ ಜೀವನದಲ್ಲಿ ಎದುರಿಸಿರ್ತೇವೆ ಅಥವಾ ಮುಂದೆಯೂ ಎದುರಿಸ್ಬೋದು. ಯಾಕೆ ಅಂತಂದರೆ ಈ ಸಂಖ್ಯೆಗಳು ಕೇವಲ ಸಂಖ್ಯೆಗಳಲ್ಲ, ಅದು ತನ್ನದೇ ಆದಂತಹ ಎನರ್ಜಿಯನ್ನು, ಫ್ರೀಕ್ವೆನ್ಸಿಗಳನ್ನ ಹೊಂದಿವೆ. ಈ ಒಂದು ಸಂಖ್ಯೆಗಳು ಪ್ರತಿಯೊಬ್ಬರ ಒಂದು ಹುಟ್ಟಿದ ದಿನಾಂಕದಲ್ಲಿ 1ರಿಂದ 9ರವರೆಗಿನ ಎಲ್ಲ ಸಂಖ್ಯೆಗಳು ಇದ್ದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಕೆಲವರಲ್ಲಿ ಮಿಸ್ ಆಗುವಂತಹ ಸಂಖ್ಯೆಗಳ ಪ್ರಮಾಣ ಜಾಸ್ತಿ ಇರ್ಬೋದು, ಕೆಲವರಲ್ಲಿ ಕಡಿಮೆ ಇರ್ಬೋದು. ಆದರೆ ಅದು ನಮಗೆ ಒಂದಿಲ್ಲ ಒಂದು ಕೊರತೆ ಅಥವಾ ಸಮಸ್ಯೆ, ಕಷ್ಟಗಳ ಅಥವಾ ಯಾವುದಾದ್ರೂ ರೀತಿಯ ಮಾನಸಿಕ ಒಂದು ಸಾಮಾಜಿಕವಾದಂತಹ ಕೆಲವೊಂದು ತೊಂದರೆಗಳ ಅನುಭವವನ್ನು ಮಾಡಿಸುತ್ತವೆ. ಅದೇ ರೀತಿ ಇವತ್ತು ನಾವು missing number 9, 9ನೇ ನಂಬರ್ ನಮ್ಮ ಡೇಟ್ ಆಫ್ ಬರ್ತಲ್ಲಿ ಇಲ್ಲದೆ ಇರುವಾಗ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಹಾಗಾದರೆ ಈ 9ನೇ ನಂಬರ್ ಮಿಸ್ ಆಗೋದನ್ನು ಡೇಟ್ ಆಫ್ ಬರ್ತಲ್ಲಿ ನಾವು ಹೇಗೆ ನೋಡೋದು? ಅದನ್ನು ನಾವು ಲೋಶೋ ಗ್ರಿಡ್ಡಲ್ಲಿ ಹಾಕಿದಾಗ ಅದು ನಮಗೆ ಏನನ್ನು ಸೂಚಿಸ್ತಾ ಇರುತ್ತೆ, ಅದರ ಬಗ್ಗೆ ನಾವು ನೋಡೋಣ. ಅದಕ್ಕಿಂತ ಮೊದಲು 9ನೇ ನಂಬರ್ ನಮಗೆ ಏನೇನನ್ನು ಕೊಡುತ್ತೆ ಅಥವಾ ಅವು ಏನನ್ನು ಸೂಚಿಸ್ತವೆ, ಅದು ಮಿಸ್ ಆದಾಗ ಹಾಗಾದರೆ ಏನಾಗುತ್ತೆ? 9ನೇ ನಂಬರ್ ನಮ್ಮ ನೇಮ್ ಆ್ಯಂಡ್ ಫೇಮ್, ನಮ್ಮ ಕೀರ್ತಿಯನ್ನು ಸೂಚಿಸುತ್ತೆ. ನಮಗೆ ಹೆಸರು, ನಮ್ಮ ಹೆಸರು, ಕೀರ್ತಿ, ನಮ್ಮ ಒಂದು ಸ್ಥಾನಮಾನವನ್ನು ಅದು ತೋರಿಸುತ್ತೆ. ಹಾಗೆಯೇ ನಮ್ಮ ಒಂದು ಕರಿಯರನ್ನು ಸೂಚಿಸುತ್ತೆ. ಜೊತೆಗೆ ಸೋಷಿಯಲ್ ಆ್ಯಕ್ಟಿವಿಟೀಸ್, ನಮ್ಮ ಒಂದು ಸಾಮಾಜಿಕ ಚಟುವಟಿಕೆಗಳನ್ನು ಅದು ಸೂಚಿಸುತ್ತೆ. ಹೀಗಿರುವಾಗ ಒಂದು ವೇಳೆ 9ನೇ ನಂಬರ್ ಇದ್ದಾಗ ವ್ಯಕ್ತಿ ಸಾಹಸಿಯಾಗಿರ್ತಾನೆ, ಅವನು ಧೈರ್ಯಶಾಲಿಯಾಗಿರ್ತಾನೆ, ಬಂದಂಥ ಸಮಸ್ಯೆಗಳನ್ನು ಎದುರಿಸ್ತಾನೆ, ಹಾಗೆ ಅವನು ಯಾವುದಕ್ಕೂ ಭಯಪಡಲ್ಲ. ಜೊತೆಗೆ ಆ್ಯಕ್ಟಿವ್ ಆಗಿರ್ತಾನೆ, ಸದಾ ಆ್ಯಕ್ಟಿವ್ ಆಗಿ ತನ್ನ ಎಲ್ಲ ಕೆಲಸಗಳನ್ನು ತಾನು ಮಾಡ್ಕೊಳ್ತಾ ಚುರುಕಾಗಿರ್ತಾನೆ. ಅದೇ ಒಂದು ವೇಳೆ 9ನೇ ನಂಬರ್ ಮಿಸ್ ಆದಾಗ ವ್ಯಕ್ತಿ ಆಲಸಿ ಆಗ್ಬೋದು. ಚಪ್ಪಲೆಗಳು ಎಲ್ಲೆಂದರಲ್ಲಿ ಬಿದ್ದಿರ್ತವೆ, ಬಟ್ಟೆಗಳು ಎಲ್ಲೆಂದರಲ್ಲಿ ಬಿದ್ದಿರ್ತವೆ, ಯಾವುದನ್ನು ನೀಟಾಗಿಟ್ಕೊಳ್ಳಲ್ಲ, ಜೋಡಿಸಿಟ್ಕೊಳ್ಳಲ್ಲ, ಆಲಸಿ ಆಗಿರ್ತಾರೆ, ಕೆಲಸವನ್ನು ಸರಿಯಾಗಿ ಮಾಡಲ್ಲ. ಈ ರೀತಿ ಚಟುವಟಿಕೆಯ ಜೊತೆ ಕೆಲವೊಬ್ಬರಿಗೆ ಏನಾಗ್ಬೋದು, ಇದೆಲ್ಲ ಒಂದು ಲಕ್ಷಣಗಳು ಇದ್ದೇ ಇರುತ್ತೆ ಅಂತಲ್ಲ, ಯಾವುದಾದ್ರೂ ಒಂದು ಲಕ್ಷಣದ ಕೊರತೆ ಇರ್ಬೋದು. ಆ ವ್ಯಕ್ತಿಯಲ್ಲಿ ಧೈರ್ಯ, ಸಾಹಸ ಕಡಿಮೆ ಇರುತ್ತೆ, ಎಲ್ಲದಕ್ಕೂ ಭಯಪಡೋದು, ಪ್ರತಿಯೊಂದಕ್ಕೂ ಭಯಪಡೋದು, ಅಥವಾ ಭಯಪಡುವಂಥ ಕನಸುಗಳು ಬೀಳ್ತಾ ಇರ್ಬೋದು, ಅಥವಾ ಜೀವನದಲ್ಲಿ ಯಾವುದಾದ್ರೂ ಒಂದು ಪರಿಸ್ಥಿತಿ ಬರುತ್ತೆ ಅನ್ನುವಂಥ ಭಯ, ಅಥವಾ ಎದುರಿಸೋದಕ್ಕೆ ಭಯ, ಈ ರೀತಿಯಾದಂತಹ ಕೆಲವೊಂದು ಸನ್ನಿವೇಶಗಳನ್ನ ಆತ ಕಾಣ್ಬೋದು. 9ನೇ ನಂಬರ್ ಮಂಗಳನ ನಂಬರ್ ಆಗಿದೆ. ಸದಾ ಎನರ್ಜೆಟಿಕ್ ಆಗಿರುವಂತಹ ಒಂದು ನಂಬರು, ಎನರ್ಜಿ ತುಂಬ ಹೈ ಇರುತ್ತೆ. ಅದರಲ್ಲಿ ಅವರು ಕೆಲವೊಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಅವರು ತುಂಬ ಚೆನ್ನಾಗಿ ಶೈನ್ ಆಗ್ಬೋದು, ಅಥವಾ ಮಂಗಳ ಕೂಡ ಚೆನ್ನಾಗಿದ್ದಲ್ಲಿ ಅವರ ಒಂದು ಹಾರೋಸ್ಕೋಪಲ್ಲಿ ಆಗ ಅವರಿಗೆ ಈ ಒಂದು ಮಿಲ್ಟ್ರಿ ಅಥವಾ ಪೊಲೀಸ್ ಇದರಲ್ಲಿ ಸಹ ಅವರು ಕೆಲಸ ಮಾಡ್ತಿದ್ದಿರ್ಬೋದು. ಈ ರೀತಿ 9ನೇ ನಂಬರ್ ಸದಾ ವ್ಯಕ್ತಿಯನ್ನು ಉತ್ಸಾಹಿಯನ್ನಾಗಿ ಅಥವಾ ಅವನು ಸದಾ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಎಲ್ಲ ಒಂದು ಕಾರ್ಯಗಳಲ್ಲಿ ಅವನು ತನ್ನನ್ನು ತೊಡಗಿಸ್ಕೊಂಡು ಮುಂದುವರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದೇ ಕೊರತೆ ಆದಾಗ ಅವುಗಳಲ್ಲಿ ಮುಖ್ಯವಾಗಿ ನಾವು ಕೊರತೆಯ ಅನುಭವವನ್ನು ಮಾಡ್ತೇವೆ. ಹಾಗೆಯೇ 9ನೆಯ ನಂಬರ್ ವ್ಯಕ್ತಿಯ ಒಂದು ಕರಿಯರಲ್ಲಿ ಒಳ್ಳೆಯ ಒಂದು ಅವನಿಗೆ ಮುಂದೆ ಗ್ರೋತನ್ನು ಕೊಡುತ್ತೆ, ಹಾಗೆಯೇ ಅವನನ್ನು ಮುಂದುವರಿಯುವಂತೆ ಮಾಡುತ್ತೆ. ಇಲ್ಲ ಅಂತಂದರೆ ತುಂಬ ಅಲ್ಲಿ ಏರಿಳಿತಗಳು, ಮತ್ತು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಅವನಿಗೆ ತಾನು ಮಾಡತಕ್ಕಂತಹ ಕೆಲಸ ಪ್ರತಿನಿತ್ಯ ತಾನೊಂದು ಏನು ಆಫೀಸಿಗೆ ಹೋಗಬೇಕು ಅಥವಾ ಇನ್ನೆಲ್ಲೋ ತಾನೇನು ಕೆಲಸ ಕಾರ್ಯ ಮಾಡ್ತಾನೆ ಅದರಲ್ಲಿ ಅನಾಸಕ್ತನಾಗಿಬಿಡ್ತಾನೆ, ಇಂಟ್ರೆಸ್ಟೇ ಇರಲ್ಲ ಅವನಿಗೆ ಮಾಡೋದಕ್ಕೆ. ಅಥವಾ ಸಾಮಾಜಿಕವಾಗಿ ಅವನು ಜನರಲ್ಲಿ ಬೆರೆಯಲ್ಲ, ಅಥವಾ ಸಾಮಾಜಿಕ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳಲ್ಲ. ಜೊತೆಗೆ ಹೆಸರು, ಕೀರ್ತಿ ಈ ಪ್ರತಿಷ್ಠೆಗಳಲ್ಲಿ ಅವನೇನು ಮಾಡ್ತಾನೆ ಅದರಲ್ಲಿ ಕೊರತೆ ಆಗುತ್ತೆ, ಅಥವಾ ಅದರಲ್ಲಿ ಅಪಮಾನವನ್ನು ಅನುಭವಿಸ್ತಾನೆ, ಅಥವಾ ಒಂದು ಸಮಯದಲ್ಲಿ ತುಂಬ ಚೆನ್ನಾಗಿ ಹೆಸರನ್ನು ಗಳಿಸಿದ್ದಿರ್ಬೋದು, ನಂತರ ಅವುಗಳಲ್ಲಿ ಇಳಿಮುಖ ಹೊಂದಬಹುದು ವ್ಯಕ್ತಿ. ಇದರಲ್ಲಿ ಒಂದು ಹಾರೋಸ್ಕೋಪಲ್ಲಿ ಮಂಗಳನ ಸ್ಥಾನವನ್ನು ನೋಡ್ತಕ್ಕಂಥದ್ದು ಸಹ ಮುಖ್ಯವಾಗಿರುತ್ತೆ. ಈ ರೀತಿ ಒಂದು ವ್ಯಕ್ತಿ ಮುಖ್ಯವಾಗಿ ತಾನು ಒಂದು ಶಕ್ತಿಶಾಲಿಯಾಗಿ ಒಂಥರ ಆತ್ಮವಿಶ್ವಾಸದಿಂದ ಮುಂದುವರಿಬೇಕಾದ್ರೆ 9ನೇ ನಂಬರ್ ಬೇಕು. ಇದು ಮಿಸ್ ಆದಾಗ ಇವೆಲ್ಲ ನಾವು ಕೊರತೆಯ ಅನುಭವವನ್ನು ಮಾಡ್ತೇವೆ ಅಥವಾ ಕೆಲವೊಂದಿಷ್ಟು ಸಮಸ್ಯೆಗಳ ಅನುಭವವನ್ನು ಮಾಡ್ತೇವೆ. ಹಾಗಾದರೆ ಈ 9ನೇ ನಂಬರ್ ಮಿಸ್ ಆಗೋದನ್ನು ನಾವು ಡೇಟ್ ಆಫ್ ಬರ್ತಲ್ಲಿ ಹೇಗೆ ಕಂಡುಹಿಡಿಯೋದು, ಅದನ್ನು ಲೋಶೋ ಗ್ರಿಡ್ಡಲ್ಲಿ ಹೇಗೆ ಹಾಕ್ಬೋದು? ಇಲ್ಲಿ ಒಂದು date of birth ಇದೆ, 16/10/2012, 16/10/2012. ಇದನ್ನು ನಾವು ನೋಡಿದಾಗ ಮುಖ್ಯವಾಗಿ ಇಲ್ಲಿ ಒಂದು ರೂಲ್ ಏನು, ಡೇಟ್ ಆಫ್ ಬರ್ತಲ್ಲಿ ಮುಖ್ಯವಾಗಿ ಡ್ರೈವರ್ ನಂಬರ್ನ ಕಂಡುಹಿಡಿತಕ್ಕಂಥದ್ದು. ಡ್ರೈವರ್ ನಂಬರ್ ಅಂದರೆ ಏನು? ನಮ್ಮ ಹುಟ್ಟಿದ ದಿನಾಂಕ. ಇಲ್ಲಿ ಹುಟ್ಟಿದ ದಿನಾಂಕ 16 ಇದೆ, ಅಂದರೆ ಎರಡು ಸಂಖ್ಯೆ ಇದೆ. ಕೆಲವರೆಲ್ಲ ಹಲವಾರು ಸಾರಿ ಕಾಮೆಂಟ್ಗಳನ್ನು ಹಾಕ್ತೀರಾ, ನಂದು 10 ಬಂತು, ನಂದು 15 ಬಂತು, ನಂದು 42 ಬಂತು ಅಂತ. ಈ ನ್ಯೂಮರಾಲಜಿಯಲ್ಲಿ 1ರಿಂದ 9ರವರೆಗಿನ ಸಂಖ್ಯೆಗಳು, 1ರಿಂದ 9ರವರೆಗಿನ ಸಂಖ್ಯೆಗಳನ್ನು ನಾವು ತೆಗೆದುಕೊಳ್ತಕ್ಕಂಥದ್ದು. ಇಲ್ಲಿ ಎರಡು ಸಂಖ್ಯೆ ಬಂದಾಗ ಆ ಎರಡೂ ಸಂಖ್ಯೆಗಳನ್ನು ಕೂಡಿಸಿ ಸಿಂಗಲ್ ಮಾಡ್ತಕ್ಕಂಥದ್ದು. ಇಲ್ಲಿ 16 ಇದೆ, 16ನ ನಾವು ಸಿಂಗಲ್ ಆಗಿ ಹೇಗೆ ಮಾಡ್ತಕ್ಕಂಥದ್ದು? 1 + 6, 1 ಮತ್ತು 6ನ್ನು ಕೂಡಿಸ್ತಕ್ಕಂಥದ್ದು. ಇಲ್ಲಿ 6 ಮತ್ತು 1 ಅಥವಾ 1 ಮತ್ತು 6 ಎಷ್ಟಾಗುತ್ತೆ? 7 ಆಗುತ್ತೆ. ಇದು ಈ ಒಂದು ಹುಟ್ಟಿದ ದಿನಾಂಕದ ಡ್ರೈವರ್ ನಂಬರ್ 16. 16 ಅದನ್ನು 1 + 6 ಮಾಡೋದು 7 ಬಂತು. ಈಗ ನಾವು ಡೆಸ್ಟಿನಿ ನಂಬರನ್ನು ಕಂಡುಹಿಡಿಬೇಕು. ಡೆಸ್ಟಿನಿ ನಂಬರ್ ಕಂಡುಹಿಡಿಯೋದಕ್ಕೆ ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು, ಹುಟ್ಟಿದ ವರ್ಷವನ್ನು ಕೂಡಿಸ್ತಕ್ಕಂಥದ್ದು. ಇಲ್ಲಿ 16, 6 ಮತ್ತು 1ನ್ನು ಕೂಡಿಸಿದಾಗ 7. ಇಲ್ಲಿ 10 ಇದೆ, ಎರಡು ಸಂಖ್ಯೆ ಇದೆ, ಅದನ್ನು ಕೂಡಿಸಿದಾಗ ನಾವು ಏನನ್ನು ನೋಡ್ತೀವಿ? 1 + 0 ಎಷ್ಟಾಯಿತು? 1ಆಯಿತು. ಹಾಗೆಯೇ ಇಲ್ಲಿ ಜೊತೆಗೆ ನಾವು ವರ್ಷವನ್ನು ಅದನ್ನು ಸಹ ಕೂಡಿಸ್ತಕ್ಕಂಥದ್ದು. 2012 ಅದನ್ನು ಕೂಡಿಸಿದಾಗ 2 + 1 + 2 ಏನಾಯಿತು? 5. ಈ ರೀತಿ ಇದೆಲ್ಲವನ್ನು ಕೂಡಿದಾಗ ಏನಾಗುತ್ತೆ? 7 + 1 + 5, ಇಲ್ಲಿ 7 ಮತ್ತು ಇಲ್ಲಿ 5 + 1 6, ಅದನ್ನು ನಾವು ಕೂಡಿಸಿದಾಗ 13. ಅಲ್ಲಿ 3, 13 ಬಂದಾಗ ಏನಾಯಿತು? 1 + 3 ಏನಾಯಿತು? 4. ಇದು ನಮಗೆ ಏನು ಡೆಸ್ಟಿನಿ ನಂಬರ್. ಡ್ರೈವರ್ ನಂಬರ್ ಯಾವುದು? ನಮ್ಮ ಹುಟ್ಟಿದ ದಿನಾಂಕವನ್ನು ಪ್ಲಸ್ ಮಾಡ್ತಕ್ಕಂಥದ್ದು. ಅಥವಾ ಸಿಂಗಲ್ ಇತ್ತು ಅಂದರೆ ಹಾಗೆ ಇಡೋದು. ಎರಡು ಸಂಖ್ಯೆ ಬಂತು ಅಂತಂದರೆ ಆ ಎರಡೂ ಸಂಖ್ಯೆಯನ್ನು ಕೂಡಿಸ್ತಕ್ಕಂಥದ್ದು. ಈಗ ಡೆಸ್ಟಿನಿ ನಂಬರ್ ಅಂತಂದರೆ ಏನು? ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು, ಹುಟ್ಟಿದ ವರ್ಷವನ್ನು ಕೂಡಿಸ್ತಕ್ಕಂಥದ್ದು. ಕೂಡಿಸಿದಾಗ ಬರುವಂತಹ ನಂಬರ್.
ಇಲ್ಲಿ ಈಗ ನಾವು ಡ್ರೈವರ್ ನಂಬರ್, ಡೆಸ್ಟಿನಿ ನಂಬರ್ ಕಂಡುಹಿಡಿದ್ವಿ. ಇದನ್ನು ನಾವು ಲೋಶೋ ಗ್ರಿಡ್ಡಲ್ಲಿ ಹೇಗೆ ಹಾಕೋದು? ಹಾಗಾದರೆ ಇಲ್ಲಿ ನಾವು ನೋಡ್ತೀವಿ ಒಂದಿದೆ. ಈಗ ಇಲ್ಲೆಲ್ಲ ಡೇಟ್ ಆಫ್ ಬರ್ತಿನ ಸಂಖ್ಯೆಗಳನ್ನು ಲೋಶೋ ಗ್ರಿಡ್ಡಲ್ಲಿ ಹಾಕೋದು. ಲೋಶೋ ಗ್ರಿಡ್ ಹೇಗಿದೆ ಅನ್ನೋದು ನಮಗೆ ತಲೆಯಲ್ಲಿ ಪಕ್ಕಾ ಇರಬೇಕು. ಇದು ಲೋಶೋ ಗ್ರಿಡ್. ಇದು ಯಾವ ರೀತಿ ಸಂಖ್ಯೆಗಳು ಎಲ್ಲೆಲ್ಲಿ ಇವೆಯೋ ಹಾಗೆಯೇ ಹುಟ್ಟಿದ ದಿನಾಂಕದ ಸಂಖ್ಯೆಗಳನ್ನು ಅದೇ ಜಾಗದಲ್ಲಿ ತುಂಬತಕ್ಕಂಥದ್ದು. ಈಗ 1 6 6ನೇ 6 ನಂಬರನ್ನು ಅದೇ ಜಾಗದಲ್ಲಿ ಬರೀತಕ್ಕಂಥದ್ದು. ಹಾಗೆಯೇ 1 ಆಲ್ರೆಡಿ ಇದೆ, 2 ಅದರ ಸ್ಥಾನದಲ್ಲಿ ಬರೀತಕ್ಕಂಥದ್ದು, ಮತ್ತು 1 ಮತ್ತು 2. ಇಷ್ಟಾದಮೇಲೆ ನಾವು ಡ್ರೈವರ್ ನಂಬರನ್ನು ಬರೀತಕ್ಕಂಥದ್ದು 7. ಡೆಸ್ಟಿನಿ ನಂಬರ್ ಎಷ್ಟು? 4. 4ನ್ನು ಅದರ ಸ್ಥಾನದಲ್ಲಿ ಬರೀತಕ್ಕಂಥದ್ದು. ಆದರೆ ಇದರಲ್ಲಿ ನೋಡಿದಾಗ ಭಾಳಷ್ಟು ಸಂಖ್ಯೆ ಮಿಸ್ ಆಗಿದೆ. ಅನೇಕ ಸಾರಿ ಹಾಗಾಗತ್ತೆ, ಭಾಳ ಸಂಖ್ಯೆಗಳು ಮಿಸ್ ಆಗತ್ವೆ. ಅದರಲ್ಲಿ 9ನೆಯ ನಂಬರು ಹೌದು. ಇಲ್ಲಿ ನಾವು ಹುಟ್ಟಿದ ದಿನಾಂಕದಲ್ಲಿಯೂ ಆ ನಂಬರ್ ಇಲ್ಲ, ಅಂದರೆ ಡ್ರೈವರ್ ನಂಬರಲ್ಲಿಯೂ ಅದೇ ಆ ಒಂದು ಸಂಖ್ಯೆ ಇಲ್ಲ, ಮತ್ತು ಡೆಸ್ಟಿನಿ ನಂಬರಲ್ಲಿನೂ ಆ ಸಂಖ್ಯೆ ಇಲ್ಲ, ಅಂದರೆ 9ನೆಯ ನಂಬರ್ ಇಲ್ಲ. ಹಾಗೆಯೇ ಹುಟ್ಟಿದ ದಿನಾಂಕ, ತಿಂಗಳು, ವರ್ಷದಲ್ಲಿನೂ 9ನೆಯ ನಂಬರ್ ಇಲ್ಲ. ಇಲ್ಲಿ 9ನೆಯ ನಂಬರ್ ಏನಾಗಿದೆ? ಮಿಸ್ ಆಗಿದೆ. ಇಲ್ಲಿ ನಾವು ಕೇವಲ 9ನೇ ನಂಬರ್ ತೆಗೆದುಕೊಳ್ತಾ ಇದ್ದೀವಿ. 1ರಿಂದ 8ನೆಯ ನಂಬರ್ವರೆಗೂ ಮಿಸ್ ಆದಾಗ ಹೇಗಿರುತ್ತೆ ಡೇಟ್ ಆಫ್ ಬರ್ತಲ್ಲಿ, ಮತ್ತು ಅದರ ರಿಸಲ್ಟ್ ಏನು, ಅದಕ್ಕೆ ಮತ್ತು ನಾವೇನು remedies ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಪ್ಲೇಲಿಸ್ಟಲ್ಲಿದೆ. Indradhanuhu Astro Care ಗೆ ಹೋದರೆ ಅಲ್ಲಿ numerology ಅಂತಕ್ಕಂತಹ ಪ್ಲೇಲಿಸ್ಟಲ್ಲಿ ತಮಗೆ ಇವೆಲ್ಲವೂ ಸಿಗುತ್ತೆ, ತಾವು ಅದನ್ನು ಅಲ್ಲಿ ವೀಕ್ಷಿಸ್ಬೋದು. ಈಗ ಹಾಗಾದರೆ ನಮಗೆ 9ನೇ ನಂಬರ್ ಮಿಸ್ ಆಗಿದೆ, ನಮಗೆ ಏನಾಗ್ತಿದೆ, ಎನರ್ಜಿ ಇಲ್ಲ ಅಥವಾ ಧೈರ್ಯ ಇಲ್ಲ, ಅಥವಾ ಕರಿಯರಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಸೋಷಿಯಲ್ ಆ್ಯಕ್ಟಿವಿಟೀಸ್ ಅಂದರೆ ಅಥವಾ ಸೋಷಿಯಲ್ ಸರ್ಕಲ್ ನಮಗೆ ಚೆನ್ನಾಗಿಲ್ಲ, ಅಥವಾ ನಮಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಒಳ್ಳೆ ನೇಮ್ ಆ್ಯಂಡ್ ಫೇಮ್ ಬರಲ್ಲ, ಈ ಥರದ ಸಮಸ್ಯೆಗಳಿದ್ದರೆ, ಅಥವಾ ಇದಕ್ಕೆ ವಿಪರೀತವಾದಂಥದ್ದು ತುಂಬ ಕೋಪ ಬರೋದು, ತುಂಬ ಅಗ್ರೆಸಿವ್ ಆಗೋದು, ಇದು ಕೂಡ ನೆಗೆಟಿವ್. 9ನೇ ನಂಬರ್ ಮಿಸ್ ಆದಾಗ ಬರುವಂತಹ ನೆಗೆಟಿವ್ ಆಗಿ ಬರ್ತಕ್ಕಂಥದ್ದು, ಇಲ್ಲ ಈ ರೀತಿ ಕೊರತೆಯನ್ನು ಅನುಭವಿಸ್ತಕ್ಕಂಥದ್ದು. ಇದಕ್ಕೆ ನಾವು ರೆಮಿಡಿಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಒಂದು ವೇಳೆ ತುಂಬ ಕೋಪ ಇದೆ, ಅಗ್ರೆಸಿವ್ ಆಗಿದ್ದೀವಿ, ಆ ಥರ ಇದ್ದಾಗ ಕೆಲವರು ಪಾತ್ರೆಗಳನ್ನ, ಸಿಕ್ಕಿದ ವಸ್ತುಗಳನ್ನ ಎಸೀತಾರೆ ಅಥವಾ ಅದನ್ನು ಹಾಳು ಮಾಡ್ತಾರೆ. ಈ ರೀತಿ ಎಲ್ಲ ಇದ್ದಾಗ ಕೆಂಪು ಕಲರ್ ಅಥವಾ ರೆಡ್ ಕಲರನ್ನು ಬಟ್ಟೆಯನ್ನು ಧರಿಸದೇ ಇರ್ತಕ್ಕಂಥದ್ದು ಒಳ್ಳೆಯದು. ಇಲ್ಲ ಅಂತಂದರೆ ನಮಗೆ ಅಷ್ಟು ಸಾಹಸ ಇಲ್ಲ, ಧೈರ್ಯ ಇಲ್ಲ, ತುಂಬ ನನಗೆ ಶಕ್ತಿನೇ ಇಲ್ಲ ಅಂತ ಅನುಭವ ಮಾಡ್ತಿದ್ದೀವಿ, ಆಗ ರೆಡ್ ಕಲರನ್ನು ಬಟ್ಟೆಯನ್ನು ಧರಿಸ್ತಕ್ಕಂಥದ್ದು ಅಥವಾ ರೆಡ್ ಕಲರ್ದು ನಾವು ಕರ್ಚೀಫು ಮಿಕ್ಸ್ ಇದ್ದರೂ ಪರವಾಗಿಲ್ಲ ಅದನ್ನು ಇಟ್ಕೊಳ್ತಕ್ಕಂಥದ್ದು ಅಥವಾ ರೆಡ್ ಕಲರ್ದ ವಸ್ತುವನ್ನು ಬಳಕೆ ಮಾಡ್ತಕ್ಕಂಥದ್ದು ನಾವು ಮಾಡ್ಬೋದು. ಜೊತೆಗೆ ನಾವು ಮಸೂರ್ ದಾಲ್, ಕೆಲವರು ಅದನ್ನು ಮೈಸೂರು ಬೇಳೆ ಅಂತ ಕೂಡ ಹೇಳ್ತಾರೆ, ಆ ಮಸೂರ್ ದಾಲನ್ನ ನಾವು ಆಗಾಗ ನಮ್ಮ ಊಟದಲ್ಲಿ ಉಪಯೋಗಿಸ್ತಕ್ಕಂಥದ್ದು. ಇದು ಯಾರಿಗೆ ತಾವು ವೀಕ್ ಇದ್ದೀವಿ ಅಂತ ಅನುಭವ ಮಾಡ್ತಿದ್ದಾರೆ ಅಥವಾ ಧೈರ್ಯ ಕಡಿಮೆ ಅಥವಾ ಇದೆಲ್ಲ, ಆದರೆ ಒಂದು ವೇಳೆ ಕೋಪ ತಾಪ ಜಾಸ್ತಿ ಇದ್ದರೆ, ಎಲ್ಲರನ್ನ ಹೊಡೆದು ಬಡ್ದು ಮಾಡ್ತಾಯಿದ್ರೆ ಅಥವಾ ತುಂಬ ಅಗ್ರೆಸಿವ್ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಅವರು ಇದನ್ನು ಸೇವನೆ ಮಾಡೋದು ಅಥವಾ ಧರಿಸ್ತಕ್ಕಂಥದ್ದು ಬೇಡ. ಮತ್ತು ಒಂದು ವೇಳೆ ಏನಾದರೂ ನಮಗೆ ಕರಿಯರ್ಗೆ, ಸೋಷಿಯಲ್ ಆ್ಯಕ್ಟಿವಿಟೀಸ್ಗೆ ಅಥವಾ ನೇಮ್ ಆ್ಯಂಡ್ ಫೇಮಿಗೆ ಅಲ್ಲಿ ತೊಂದರೆ ಆಗ್ತಾ ಇದ್ದಲ್ಲಿ, ಅಲ್ಲೇನಾದರೂ ಸಮಸ್ಯೆ ಇದ್ದಲ್ಲಿ ನಾವು ರೆಡ್ ಜಾಸ್ಪರ್ ಬ್ರೇಸ್ಲೆಟ್ನ ಧರಿಸೋದು ಒಳ್ಳೆಯದು. ಆದರೆ ಇದನ್ನು ಎನರ್ಜೈಸ್ ಮಾಡಿನೇ ಉಪಯೋಗಿಸ್ಕೋಬೇಕು. ನೆಕ್ಸ್ಟ್ ಏನಂತಂದರೆ, ನಾವು ಆಗಾಗ ಬಿಸಿಲಿಗೆ ನಮ್ಮ ಮೈಯನ್ನು ಒಡ್ತಕ್ಕಂಥದ್ದು ಒಳ್ಳೆಯದು. ಆ ಬಿಸಿಲಿನಿಂದ ಸ್ವಲ್ಪ ಕೆಂಪಗೆ ಆಗಬೇಕು ಶರೀರ, ಅಥವಾ ಅಂದರೆ ಸ್ವಲ್ಪ ಶಾಖದ ಅನುಭವ ಆಗಬೇಕು, ಅದು ಸಹ ಒಳ್ಳೆಯದು. ಈ ರೀತಿ ನಾವು ಕೆಲವೊಂದಿಷ್ಟು ನಾವು ಮಂಗಳನಿಗೆ ಸಂಬಂಧಪಟ್ಟಂತಹ ರೆಮಿಡಿ ಕೂಡ ಹೌದು ಇದು. ಹಾಗೆಯೇ ನಾವು ಈ ಒಂದು 9ನೇ ನಂಬರ್ ಮಿಸ್ ಆದಾಗ ನಾವು ಈ ರೀತಿ ರೆಮಿಡೀಸ್ಗಳನ್ನು ಸಹ ಮಾಡ್ಕೋಬೋದು. ಜೊತೆಗೆ ನಾವು ಈ 9ನೆಯ ನಂಬರನ್ನು ನಾವು ನಮ್ಮ ಜೀವನದಲ್ಲಿ ಅದನ್ನು ಧರಿಸೋದ್ರ ಮುಖಾಂತರ ಅಥವಾ ಸ್ವೀಕರಿಸೋದ್ರ ಮುಖಾಂತರ ಈ ಎರಡೂ ರೀತಿಯ ರೆಮಿಡಿ. ಇಲ್ಲ ಅಂತಂದರೆ ನಮ್ಮ ಮನೆಯ ದಕ್ಷಿಣ ದಿಕ್ಕಿಗೆ ರೆಡ್ ಕಲರ್ ಬಲ್ಪನ್ನು ಹಾಕ್ತಕ್ಕಂಥದ್ದು, ಅಂದರೆ ಅದನ್ನು ಸ್ವಲ್ಪ ಸಮಯವನ್ನಾದರೂ ಉರಿಸ್ತಕ್ಕಂಥದ್ದು, ರಾತ್ರಿಯ ಸಮಯದಲ್ಲಿ ಒಂದು 3 to 4 hours ಅದನ್ನು ಉರಿಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ಈ ರೀತಿ ನಾವು ಸ್ವಲ್ಪ 9ನೇ ನಂಬರ್ನ ಎನರ್ಜಿಯನ್ನು ನಾವು ತಗೊಳ್ಳೋದು ಒಳ್ಳೆಯದು. ಅಥವಾ ಅದು ನೆಗೆಟಿವ್ ಆಗಿದ್ದಾಗ ನಾವು ಅದರ ದಾನವನ್ನು ಮಾಡ್ತಕ್ಕಂಥದ್ದು ಅಥವಾ ಅದನ್ನು ಆ ಥರ ರೆಡ್ ಕಲರ್ನ ಯೂಸ್ ಮಾಡ್ತೇ ಇರ್ತಕ್ಕಂಥದ್ದು ಒಳ್ಳೆಯದು. ಇದಾಗಿತ್ತು ಇವತ್ತಿನ ಡೇಟ್ ಆಫ್ ಬರ್ತಲ್ಲಿ 9ನೇ ನಂಬರ್ ಮಿಸ್ ಆದಾಗ ಹೇಗಿರುತ್ತೆ, ಅದನ್ನು ಲೋಶೋ ಗ್ರಿಡಲ್ಲಿ ಹೇಗೆ ಹಾಕೋದು ಮತ್ತು ಅದನ್ನು ಯಾವ ರೀತಿ ನಾವು ಅದರ ರೆಮಿಡಿಯನ್ನು ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.